Audio Jungle.
Hi, ನಮಸ್ತೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಕನಸುಗಳು ಅನ್ನುವಂಥದ್ದು ನಮ್ಮ ಜೀವನದಲ್ಲಿ ಮಹತ್ವವಾದ ಪಾತ್ರವನ್ನು ನಿರ್ವಹಿಸುತ್ತೆ. ಅದರಲ್ಲೂ ಕೂಡ ವಿಶೇಷವಾಗಿ ಮುಂಜಾನೆ ಬೀಳುವಂತಹ ಕನಸುಗಳು ನಿಜವಾಗುತ್ತೆ ಅನ್ನುವಂಥದ್ದು ನಂಬಿಕೆ. ಅಂದರೆ ಮುಂಜಾನೆ ಬಿದ್ದ ಕನಸನ್ನ ನಿಜವಾಗುತ್ತೆ ಅಂತ ನಮ್ಮ ಹಿರಿಯರು ಹೇಳೋದನ್ನು ನಾವು ಕೇಳಿರ್ತೇವೆ. ಅದೇ ರೀತಿಯಲ್ಲಿ ಮುಂಜಾನೆ ನಮಗೆ ಕೆಲವೊಂದು ಕನಸುಗಳು ಬಿದ್ದರೆ ಅವುಗಳು ನಮ್ಮ ಭವಿಷ್ಯದ ಬಗ್ಗೆ ಒಳ್ಳೆಯ ರೀತಿಯ ಸೂಚನೆಯನ್ನು ನೀಡುತ್ತೆ ಅನ್ನುವಂಥದ್ದು ನಂಬಿಕೆ. ಹಾಗಾದ್ರೆ ಬನ್ನಿ, ಮುಂಜಾನೆ ಯಾವೆಲ್ಲ ಕನಸುಗಳು ಬಿದ್ದರೆ ಅವುಗಳು ನಮ್ಮ ಭವಿಷ್ಯದ ಬಗ್ಗೆ ಒಳ್ಳೆಯದನ್ನು ಸೂಚಿಸುತ್ತೆ ಅನ್ನೋದನ್ನ ಇವತ್ತಿನ ವಿಡಿಯೋದ ಮುಖಾಂತರ ಒಂದೊಂದಾಗಿ ತಿಳಿಯೋಣ. ಮೊದಲನೇದಾಗಿ ಹಣ್ಣು ಹಂಪಲುಗಳು. ನೀವು ಮುಂಜಾನೆ ಕನಸಲ್ಲಿ ವಿವಿಧ ಬಗೆಯ ಸಾಕಷ್ಟು ಹಣ್ಣುಗಳನ್ನು ನೋಡಿದ್ರೆ ಅಥವಾ ಹಣ್ಣುಗಳಿಂದ ಕೂಡಿರುವ ತೋಟವನ್ನು ನೋಡಿದ್ರೆ ಅಂತಹ ಕನಸನ್ನ ಮಂಗಳಕರ ಅಂತ ಪರಿಗಣಿಸಲಾಗುತ್ತೆ. ಇಂತಹ ಕನಸುಗಳು ನಿಮಗೆ ಬಿದ್ದಾಗ ನೀವು ಸಂತೋಷ ಮತ್ತು ಸಮೃದ್ಧ ಜೀವನವನ್ನ ಪಡೆಯುತ್ತೀರಾ ಅಂತ ಅರ್ಥ. ಶೀಘ್ರದಲ್ಲೇ ನಿಮ್ಮ ಶ್ರಮಕ್ಕೆ ಪ್ರತಿಫಲ ಸಿಗುತ್ತೆ ಅಂತ ಅರ್ಥ. ಎರಡನೆಯದಾಗಿ ಜಲಪಾತಗಳು. ನೀವು ಕನಸಲ್ಲಿ ಜಲಪಾತವನ್ನು ನೋಡಿದ್ರೆ ವಾಸ್ತವವಾಗಿ ಕನಸಲ್ಲಿ ಜಲಪಾತದ ಉಪಸ್ಥಿತಿಯು ನಿರಂತರತೆ, ಸಂಪತ್ತು ಮತ್ತು ಶುಚಿತ್ವವನ್ನು ಪ್ರತಿನಿಧಿಸುತ್ತೆ. ಹೆಚ್ಚುವರಿಯಾಗಿ ಇದು ಹಣದ ಸ್ಥಿರ ಮತ್ತು ಸ್ಥಿರ ಹರಿವನ್ನು ತೋರಿಸುತ್ತೆ. ಇದು ಹಣಕಾಸಿನ ಪರಿಸ್ಥಿತಿಯನ್ನ ಸುಧಾರಿಸಲು ಸಹಾಯ ಮಾಡುತ್ತೆ. ಮೂರನೆಯದಾಗಿ ಚಿನ್ನದ ನಾಣ್ಯಗಳು. ನೀವು ಕನಸಲ್ಲಿ ಚಿನ್ನದ ನಾಣ್ಯಗಳನ್ನು ನೋಡಿದ್ರೆ ಅದು ನಿಮಗೆ ಉತ್ತಮ ಆರ್ಥಿಕ ಅದೃಷ್ಟವನ್ನು ಸೂಚಿಸುತ್ತೆ. ಇಂತಹ ಕನಸುಗಳು ನೀವು ಶೀಘ್ರದಲ್ಲೇ ಹಣವನ್ನು ಪಡೆಯುತ್ತೀರಾ ಎಂಬುದಕ್ಕೆ ಮತ್ತು ಗಮನಾರ್ಹ ಆರ್ಥಿಕ ಲಾಭವನ್ನು ಅನುಭವಿಸುತ್ತೀರಾ ಎಂಬುದಕ್ಕೆ ಸೂಚನೆ. ಚಿನ್ನದ ನಾಣ್ಯಗಳು ಶ್ರೀಮಂತ ಮತ್ತು ಸುರಕ್ಷಿತ ಭವಿಷ್ಯದ ಪ್ರಾತಿನಿಧ್ಯ ಕೂಡ ಆಗಿರುತ್ತೆ. ನಾಲ್ಕನೆಯದಾಗಿ ಹಾರುತ್ತಿರುವ ಹಕ್ಕಿಗಳು ಸಾಧನೆ ಮತ್ತು ಸ್ವಾತಂತ್ರ್ಯದ ಸಂಕೇತ. ಆಕಾಶದಲ್ಲಿ ಹಾರುತ್ತಿರುವ ಪಕ್ಷಿಗಳನ್ನು ನೋಡುವುದು ಅಂದ್ರೆ ನೀವು ಜೀವನದಲ್ಲಿ ಹೊಸ ಎತ್ತರವನ್ನು ತಲುಪುವ ಮಾರ್ಗವನ್ನು ನೀವು ಕಂಡುಕೊಳ್ಳುತ್ತೀರಾ ಮತ್ತು ಆರ್ಥಿಕವಾಗಿ ಸ್ವತಂತ್ರರಾಗಲು ಕ್ರಮಗಳನ್ನು ತೆಗೆದುಕೊಳ್ಳುತ್ತೀರಾ ಅಂತ ಅರ್ಥ. ನಾಲ್ಕನೆಯದಾಗಿ ಅಪಾಯಕಾರಿ ಹಾವುಗಳು. ಪಕ್ಷಿಗಳನ್ನ, ಪ್ರಾಣಿಗಳನ್ನ ಹೊರತುಪಡಿಸಿ ಕನಸಲ್ಲಿ ಹಾವುಗಳನ್ನು ನೋಡುವುದನ್ನು ಕೂಡ ಪ್ರಯೋಜನಕಾರಿ ಅಂತ ಹೇಳಲಾಗುತ್ತೆ. ವಾಸ್ತವದಲ್ಲಿ ನಿಮ್ಮ ಕನಸಲ್ಲಿ ಹಾವುಗಳನ್ನು ನೋಡುವುದು ನೀವು ಶೀಘ್ರದಲ್ಲಿ ಎಲ್ಲಿಂದಾದರೂ ಸಾಕಷ್ಟು ಹಣವನ್ನ ಪಡೆಯುತ್ತೀರಾ ಅಂತ ಅರ್ಥ. ಹಾವುಗಳನ್ನ ಬುದ್ಧಿವಂತಿಕೆ ಸಂಕೇತ ಅಂತ ಕೂಡ ಪರಿಗಣಿಸಲಾಗುತ್ತೆ. ಇದರರ್ಥ ಜೀವನದಲ್ಲಿ ನೀವು ಬಳಸದ ಅವಕಾಶಗಳು ಮತ್ತು ಬಳಸದ ಆರ್ಥಿಕ ಪರಿಸ್ಥಿತಿಯನ್ನು ಕೂಡ ಇದು ಸೂಚಿಸುತ್ತೆ. ಆರನೆಯದಾಗಿ ತಿಳಿ ಆಕಾಶ. ನೀಲಿ ಆಕಾಶವು ಮಂಗಳಕರ ಸಂಕೇತ ಅಂತ ಪರಿಗಣಿಸಲಾಗುತ್ತೆ. ಈ ಕನಸು ಗಮನಾರ್ಹ ಆರ್ಥಿಕ ಸವಾಲನ್ನು ಜಯಿಸುವಿರಿ ಹಾಗೂ ಸಂತೋಷ ಮತ್ತು ಸಂಪತ್ತನ್ನ ಅನುಭವಿಸಲಿದ್ದೀರಿ ಎಂಬುದಕ್ಕೆ ಸೂಚನೆ.